ನಮಸ್ಕಾರ ವೀಕ್ಷಕರೇ, ನಿಮ್ಮ ಹೆಸರಲ್ಲೇ ಮನೆ ಆಗಿರ್ಲಿ, ಪ್ಲಾಟುಗಳಾಗಿರ್ಲಿ, ಹೊಲ ಆಗಿರ್ಲಿ, ಗದ್ದೆಗಳಾಗಿರ್ಲಿ, ಇನ್ನಿತರ ಆಸ್ತಿ ಪಾಸ್ತಿಗಳು ನಿಮ್ಮ ಹೆಸರಲ್ಲೇ ಇದ್ದಿದ್ದೆ ಆದ್ರೆ ಸೊ ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಅದನ್ನ ಲಪ್ಟಾಯಿಸ್ಕೊಂಡು ಹೋಗುವಂತಹ ಚಾನ್ಸಸ್ ಹೆಚ್ಚಾಗಿದೆ. ಸೊ ಈ ಒಂದು ಕೆಲಸವನ್ನ ನಾನ್ ಹೇಳ್ತಾ ಇಲ್ಲ, ಸರ್ಕಾರವೇ ಖುದ್ದಾಗಿ ಹೇಳಿರುವಂತದ್ದು. ಸೊ ನೀವೇನಾದ್ರೂ ಈ ಒಂದು ಕೆಲಸ ಮಾಡ್ಲಿಲ್ಲಪ್ಪ ಅಂದ್ರೆ ನಂತರ ನಿಮ್ಮ ಆಸ್ತಿ ಪಾಸ್ತಿಗಳು ಲಪ್ಟಾಯಿಸ್ಕೊಂಡು ಹೋಗೋದು, ಇನ್ಯಾವನೋ ಬಂದು ಅದನ್ನ ಮಾರಾಟ ಮಾಡೋದಾಗಿರ್ಲಿ, ನಿಮ್ಗೆ ಗೊತ್ತಾ ಇಲ್ಲದ ಹಾಗೆ. ಸೊ ಆ ರೀತಿ ಏನಾದ್ರೂ ಪ್ರಕರಣಗಳು ಬಂದ್ರೆ ನಮಗೆ ಸಂಬಂಧ ಇಲ್ಲ ಅಂತ ಹೇಳ್ಬಿಟ್ಟು ಸೊ ನೇರವಾಗಿ ಸರ್ಕಾರ ಹೇಳಿರುವಂತದ್ದು. ಈ ಒಂದು ಕೆಲಸ ಮಾಡಿದ್ರೆ ಖಂಡಿತವಾಗ್ಲೂ ಅದಕ್ಕೆ ನಾವು ಜವಾಬ್ದಾರಿ ಇದೀವಿ. ಸೊ ನಿಮ್ಮ ಹೆಸರಲ್ಲಿ ಇದೆ ಅನ್ನುವ ಹಾಗೆ ಪ್ರೂಫ್ ಅನ್ನ ರೆಡಿ ಕೂಡ ಅದರಿಂದಾನೇ ಆಗತ್ತೆ. ಸೊ ಹೀಗಾಗಿ ಈ ಒಂದು ಕೆಲಸವನ್ನ ಮಾಡಿ ಅಂತ ಹೇಳ್ಬಿಟ್ಟು ಸ್ವತಃ ಸರ್ಕಾರವೇ ಅಪ್ಡೇಟ್ ಅನ್ನ ಕೊಟ್ಟಿದೆ. ಸೊ ಪ್ರತಿಯೊಂದನ್ನ ನಾನು ನಿಮಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ಸೊ ಆಸ್ತಿಯ ವಿಚಾರವಾಗಿ ಈಗಾಗಲೇ ನೋಡ್ಬೋದು ನೀವು, ವಕ್ಫ್ ಬೋರ್ಡ್ ಆಗಿರ್ಲಿ, ವಕ್ಫ್ ಬೋರ್ಡ್ ಅಷ್ಟೇ ಅಲ್ಲ, ಸೊ ಇನ್ನಿತರ ನಿಮ್ಮ ಸಂಬಂಧಿಕರಲ್ಲೇನೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಹೊಡ್ಕೊಳ್ತಾ ಇರ್ತಾರೆ. ಸೊ ಇನ್ನಿತರ ಯಾವನೋ ಬಂದು ಯಾವ ಆಸ್ತಿಯನ್ನ ಕೂಡ ಮಾರಾಟ ಮಾಡಿ ಹೋಗ್ಬಿಡ್ತಾನೆ. ಸೊ ಹಣವನ್ನ ತೆಗೆದುಕೊಂಡು ಪತ್ತೆ ಆಗಿಬಿಡ್ತಾನೆ, ಸೊ ನಾಪತ್ ನಾಪತ್ತೆ ಆಗಿಬಿಡ್ತಾನೆ. ಸೊ ಹೀಗಾಗಿ ನೀವು ಈ ಒಂದು ಕೆಲಸವನ್ನ ಮಾಡ್ಬೇಕಾಗಿರುವಂತದ್ದು ಕಡ್ಡಾಯವಾಗಿದೆ. ಸೊ ನಿಮ್ಮ ಆಸ್ತಿ ಪಾಸ್ತಿಗಳಿಗೋಸ್ಕರ ಐದು ನಿಮಿಷದಲ್ಲಿ ನಾನು ನಿಮ್ಗೆ ಎಲ್ಲಾನು ಕೂಡ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೀನಿ. ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ಇರ್ಬೇಕಂದ್ರೆ ನನಗೋಸ್ಕರ ಐದು ನಿಮಿಷ ಟೈಮ್ ಕೊಡಿ. ಸೊ ಅಷ್ಟರೊಳಗೆ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ಪ್ರೊಟೆಕ್ಟ್ ಇಡುವ ಹಾಗೆ ಸರ್ಕಾರ ಏನ್ ಮಾಹಿತಿ ಕೊಟ್ಟಿದೆಯಲ್ಲ ಎಲ್ಲನೂ ಕೂಡ ನಾನು ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ದಯವಿಟ್ಟು ಇದೇ ರೀತಿ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ ಅನ್ನ ಕೊಡುವಂತಹ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಡೈರೆಕ್ಟ್ ಆಗಿ ನಾನು ಟಾಪಿಕ್ ಬಂದ್ಬಿಡ್ತೀನಿ. ವೀಕ್ಷಕರೇ, ನಿಮ್ಮ ಹೆಸರಲ್ಲಿ ಮನೆಗಳಾಗಿರ್ಲಿ, ಪ್ಲಾಟುಗಳಾಗಿರ್ಲಿ, ಅದು ಸಿಟಿ ಸೈಡ್ ಆಗಿರ್ಲಿ ಅಥವಾ ನಿಮ್ಮ ಹೊಲ ಗದ್ದೆಗಳಲ್ಲಿನೇ ಮನೆಗಳಾಗಿರ್ಲಿ, ಸೊ ಯಾ ಏನೇ ನಿಮ್ಮ ಹೆಸರಲ್ಲಿ ಆಸ್ತಿ ಪ್ಲಾಸ್ತಿಗಳು ಇರ್ಲಿ ಅಥವಾ ನೀವು ಯಾವುದೇ ರೀತಿ ದೂರದಲ್ಲಿ ಆದ್ರೆ ಪ್ಲಾಟ್ಗಳನ್ನ ತೆಗೆದುಕೊಂಡು ಇಟ್ಕೊಂಡ್ಬಿಡಿ. ಸೊ ಅಲ್ಲಿ ನೀವೇನ್ ಮಾಡಿ, ಸೈಡ್ ಏನಿದೆಯಲ್ಲ ಪೂರ್ತಿಯಾಗಿ ನಿಮ್ಮ ಆಸ್ತಿ ಇರುವ ಹಾಗೆ ಜಾಳಿಗೆಯನ್ನ ಹಾಕಿಸಿ ಬಿಡಿ ಒಂದು, ಓಕೆನಾ. ಇದು ಸರ್ಕಾರ ಹೇಳ್ತಾ ಇಲ್ಲ, ನಾನೇ ಖುದ್ದಾಗಿ ಹೇಳ್ತಾ ಇದ್ದೆ ಇದನ್ನ ಹೇಳ್ತಾ ಇದ್ದೀನಿ ಇದನ್ನ ಜಾಳಿಗೆಯನ್ನ ಹಾಕ್ಸ್ಬಿಡಿ. ನೆಕ್ಸ್ಟ್ ಸರ್ಕಾರ ಹೇಳಿರುವಂತಹ ಅಪ್ಡೇಟ್ ಈ ರೀತಿಯಾಗಿದೆ ನೋಡಿ. ಈ ಒಂದು ಈ ಖಾತಾವನ್ನ ಮಾಡಿಸ್ಕೊಳ್ಬೇಕಂತ ಹೇಳಿದ್ದಾರೆ. ಈ ಖಾತಾ ಅನ್ನುವಂಥದ್ದು ಬಹಳಷ್ಟು ಜನರಿಗೆ ಗೊತ್ತಿರೋದಿಲ್ಲ. ಸೊ ಈ ಒಂದು ಈ ಖಾತಾ ಮಾಡಿಸ್ಬೇಕಂತ ಹೇಳಿದ್ದಾರೆ ಒಟ್ಟಾರೆಯಾಗಿ ಸರ್ಕಾರದವರು. ಈ ಖಾತಾ ಮಾಡಿಸೋದು ಇನ್ನೊಂದು, ಯಾರು ಹೊಲಗಳನ್ನಾಗಿರ್ಲಿ, ಗದ್ದೆಗಳನ್ನಾಗಿರ್ಲಿ, ಪ್ಲಾಟ್ಗಳನ್ನ ತೆಗೆದುಕೊಳ್ತಾ ಇರ್ತೀರಿ, ಸೊ ನೀವು ತೆಗೆದುಕೊಳ್ಳುವಂತಹ ಮಾಲೀಕರ ಹತ್ರ ಈ ಖಾತಾ ಇದೆಯಾ ಇಲ್ವಾ ನೋಡ್ಕೊಳ್ಳಿ. ಯಾಕಂದ್ರೆ ಅವರು ಫ್ರಾಡ್ ಮಾಲೀಕರು ಕೂಡ ಆಗಿರ್ಬೋದು. ಈ ಖಾತಾ ಯಾರ ಹತ್ರ ಇದೆ ನೋಡಿ, ಸೊ ಅವರಿಗೆ ಮಾತ್ರ ಇದು ಆ ಸಿಗ್ತಕ್ಕಂತಹ, ಅಂದ್ರೆ ಅವ್ರದ್ದು ಮಾತ್ರ ಈ ಒಂದು ಪ್ಲಾಟ್ಗಳಿದಾವೆ, ಹೊಲಗಳಿದಾವೆ ಅನ್ನೋ ಹಾಗೆ ಪ್ರೂಫ್ ಸಿಕ್ಕಿರತ್ತೆ ಈ ಖಾತಾ ಒಳಗಡೆ, ಓಕೆನಾ. ಸೊ ಇದು ಗ್ರಾಮ ಪಂಚಾಯತಿಯಲ್ಲಿ ಕೂಡ ಸಿಗ್ಬೋದು. ಸೊ ಅಲ್ಲಿ ನಿಮ್ಗೆ ಇರ್ಬೋದುನು ಕೂಡ, ಈಗಾಗಲೇ ನಿಮ್ಮ ಹೆಸರಲ್ಲಿ ಇರ್ಬೋದು ಅಥವಾ ಸಿಗ್ಬೋದು, ಅದನ್ನ ಅಲ್ಲಿಂದ ತೆಗೆದುಕೊಂಡ್ಬೋದು. ಅದಕ್ಕೆ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅನ್ನುವಂಥದ್ದನ್ನ ನಾನು ಹೇಳ್ತೀನಿ. ನೆಕ್ಸ್ಟ್ ಈ ಒಂದು ಖಾತಾವನ್ನ ಯಾರ್ಯಾರು ಹೊಲ ಗದ್ದೆಗಳನ್ನ ಪ್ಲಾಟ್ಗಳನ್ನ ತೆಗೆದುಕೊಳ್ತಾ ಇರ್ತೀರಿ, ಆ ಒಂದು ಮಾಲೀಕರ ಹತ್ರ ತೆಗೆದುಕೊಂಡು ನೀವು ಪ್ಲಾಟ್ ಗಳನ್ನ ಖರೀದಿ ಮಾಡಿ. ಇಲ್ಲಪ್ಪ ಅಂದ್ರೆ ಈ ಖಾತಾ ಇರ್ಲಿಲ್ಲ ಅಂದ್ರೆ ಸೊ ಅವರು ನಿಜವಾದ ಮಾಲೀಕನೋ ಅಥವಾ ಇಲ್ವೋ ಅನ್ನುವಂಥದ್ದು ನಿಮಗೆ ಗೊತ್ತಾಗೋದಿಲ್ಲ, ಡೌಟ್ ಬಂದ್ಬಿಡತ್ತೆ. ಅಥವಾ ನೀವು ಯಾಮಾರಿ ಅದನ್ನ ತೆಗೆದುಕೊಂಡು ಹಣವನ್ನ ಕೊಡ್ಬೋದು. ಸೊ ಆದ್ರೆ ಅದ ಹೆಸರು ಇನ್ಯಾವನೋ ಹೆಸರಲ್ಲೇ ಇರತ್ತೆ. ಸೊ ಹೀಗಾಗಿ ಅವ್ರ ಹತ್ರ ಎಲ್ಲಾನು ಕೂಡ ಈ ಖಾತಾ ಪ್ರೂಫ್ಗಳು ಕೂಡ ಇರ್ತವೆ. ನೀವು ಸರಿಯಾದ ಡಾಕ್ಯುಮೆಂಟ್ಸ್ ಗಳನ್ನ ಚೆಕ್ ಮಾಡದೇ ಇರುವಾಗ ಸೊ ನಿಮ್ಮನ್ನ ಯಾಮಾರಿಸಿ ನಿಮ್ಮ ಹಣವನ್ನ ಹೊಡ್ಕೊಳ್ಳುವಂತಹ ಚಾನ್ಸಸ್ ಕೂಡ ಇದೆ. ಸೊ ಅದಕ್ಕೋಸ್ಕರ ಒಂದು ಕೆಲಸ ಮಾಡಬೇಕು, ಈ ಖಾತಾವನ್ನ ಖಂಡಿತವಾಗ್ಲೂ ನೀವು ಕಡ್ಡಾಯವಾಗಿ ಕೇಳಬೇಕಾಗತ್ತೆ. ಈ ಖಾತಾ ಇದೆಯಾ ನಿಮ್ಮ ಹತ್ರ ಅನ್ನುವಂಥದ್ದನ್ನ ಕ್ವಶನ್ ಅನ್ನ ಇಟ್ಟು ಸೊ ಒಂದು ಈ ಖಾತಾವನ್ನ ಸರಿಯಾಗಿ ಚೆಕ್ ಮಾಡ್ಕೊಂಡು ಆ ಒಂದು ಈ ಖಾತಾ ಒಳಗಡೆ ನೀವು ಡಾಕ್ಯುಮೆಂಟ್ಸ್, ಈ ಖಾತಾ ಪಡಿಬೇಕಂದ್ರೆ ಡಾಕ್ಯುಮೆಂಟ್ಸ್ ಏನೇನ್ ಕೊಡ್ಬೇಕು ಹೇಳಿ. ಸೊ ಇಲ್ಲೇ ನಿಮ್ಗೆ ಗೊತ್ತಾಗತ್ತೆ, ಡಾಕ್ಯುಮೆಂಟ್ಸ್ ಮುಖಾಂತರನೇ ನಿಮ್ಗೆ ಗೊತ್ತಾಗತ್ತೆ ಇವ್ರು ಮಾಲೀಕರು ಅನ್ನುವಂಥದ್ದನ್ನ ನೋಡಿ. ಮೊದಲೇದಾಗಿ ನಿಮ್ದು ಆ ಮಾಲೀಕರ ಆಧಾರ್ ಕಾರ್ಡ್ ಅನ್ನ ತೆಗೆದುಕೊಂಡು ಬೇಕಾ ತೆಗೆದುಕೊಳ್ಳಿ. ನೆಕ್ಸ್ಟ್ ನೋಡಿ, ಆಸ್ತಿ ತೆರಿಗೆ ಐಡಿಯನ್ನ ತೆಗೆದುಕೊಳ್ಬೇಕಾಗತ್ತೆ. ಆಸ್ತಿ ತೆರಿಗೆ ಐಡಿ. ನೆಕ್ಸ್ಟ್ ಬೆಸ್ಕಾಂ ಖಾತೆಯ ಸಂಖ್ಯೆ ಗೊತ್ತಲ್ವಾ? ಬೆಸ್ಕಾಂ ಅಂದ್ರೆ ಈಗಾಗಲೇ ಲೈಟ್ ಸಂಖ್ಯೆಗಳ ಲೈಟ್ ಬಿಲ್ ಅದ್ರೊಳಗಿರುವಂತಹ ಸಂಖ್ಯೆ ಇರ್ತಾವಲ್ಲ, ಸೊ ಅದನ್ನು ಮೀಟರ್ ಒಳಗಿರುವಂತಹ ಸಂಖ್ಯೆ, ಈ ರೀತಿ ಅದನ್ನ ತೆಗೆದುಕೊಂಡ್ರೆ ನಿಮಗ ಕ್ಲಿಯರಿಟಿ ಸಿಗುತ್ತೆ. ಅದೇ ರೀತಿಯಾಗಿ ಆಸ್ತಿ ಫೋಟೋ, ಒಂದು ಫೋಟೋ ಕಾಪಿಯನ್ನ ತೆಗೆದುಕೊಳ್ಳು. ಈ ಒಂದು ಎಲ್ಲಾ ಡಾಕ್ಯುಮೆಂಟ್ಸ್ ಗಳು ನಿಮಗೆ ಬಿ ಬಿ ಎಂ ಪಿ ದಾಖಲೆಯೊಂದಿಗೆ ಮ್ಯಾಚ್ ಆಗ್ತಾ ಇದ್ರೆ, ಹೊಂದಾಣಿಕೆ ಆಗ್ತಾ ಇದ್ರೆ ಸೊ ಖಂಡಿತವಾಗ್ಲೂ ಅವರೇ ಈ ಒಂದು ಮಾಲೀಕರಾಗಿರ್ತಾರೆ. ಅದೇ ರೀತಿಯಾಗಿ ಆ ಒಂದು ಈ ಖಾತಾವನ್ನ ಡೌನ್ಲೋಡ್ ಅಲ್ಲಿ ಮಾಡ್ಕೊಳ್ಬಹುದು. ನೀವು ಯಾವುದೇ ಒಂದು ಆಸ್ತಿ ಪಾಸ್ತಿಗಳನ್ನ ಖರೀದಿ ಮಾಡ್ಕೊಳ್ಳೋರಿದ್ರೆ ಸರ್ಕಾರಿ ವೆಬ್ಸೈಟ್ ಗಳಲ್ಲಿ ನೀವು ಲಾಗಿನ್ ಆಗ್ಬೇಕಾಗತ್ತೆ. ಸರ್ಕಾರಿ ವೆಬ್ಸೈಟ್ ಗಳಲ್ಲಿ ನಿಮ್ಮ ಆಸ್ತಿ ಪಾಸ್ತಿಗಳು ರಿಜಿಸ್ಟರ್ ಆಗ್ಬೇಕಾಗಿರತ್ತೆ, ನೋಂದಣಿ ಆಗಿರ್ಬೇಕಾಗತ್ತೆ. ಆಗ ಮಾತ್ರ ನಿಮ್ಮ ಆಸ್ತಿ ಪಾಸ್ತಿಗಳನ್ನ ನೀವು ಪ್ರೊಟೆಕ್ಟ್ ಇಟ್ಕೊಳ್ಳಿಕ್ಕೆ ಸಾಧ್ಯ, ಅವುಗಳನ್ನ ಮಾರಾಟ ಮಾಡ್ಲಿಕ್ಕೆ ಸಾಧ್ಯ, ಅವುಗಳನ್ನ ಇನ್ನೊಬ್ರು ತೆಗೆದುಕೊಳ್ಳಿಕ್ಕೆ ಸಾಧ್ಯ. ಇದನ್ನ ನೀವು ಈ ಖಾತಾವನ್ನ ಮೊದಲು ನೀವು ಮಾಡಿಸ್ಕೊಳ್ಬೇಕಾಗತ್ತೆ. ಸೊ ಆಗ ಮಾತ್ರ ಎಚ್ಚರಿಕೆಯಿಂದ ನಿಮ್ಮ ಎಲ್ಲ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ಕ್ಲಿಯರ್ ಇಟ್ಕೊಳ್ಳಿ. ಖಂಡಿತವಾಗ್ಲೂ ನಿಮಗೆ ಸಿಗ್ಬೇಕು, ಒಂದು ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇರ್ತವೆ. ಸೊ ಈಗಾಗಲೇ ಸಾಕಷ್ಟು ಕಡೆ ಪ್ರಕರಣಗಳು ದಾಖಲಾಗಿದ್ದಾವೆ. ಇನ್ನೊಂದು ವಿಷಯ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ, ರೈತರು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸ್ಬೇಕಂತ ಒಂದು ಕಂದಾಯ ಇಲಾಖೆ ಸಚಿವ ಕೃಷ್ಣ ಬೈರೇಗೌಡ ಅವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಬಹಳಷ್ಟು ಜನ ಇನ್ನೂ ಕೂಡ ಲಿಂಕ್ ಮಾಡಿಸಿಲ್ಲ ಅಂತೆ. ಅದಕ್ಕೋಸ್ಕರ ಆ ಮೊನ್ನೆ ಸಾರಿ ಬರ ಪರಿಹಾರ ಆಗಿರ್ಲಿ, ಬೆಳೆ ಪರಿಹಾರ ಆಗಿರ್ಲಿ ಬಿಟ್ಟಿದ್ರು, ಅದು ಸಹಿತ ಬಹಳಷ್ಟು ಜನರಿಗೆ ಯಾರು ಮಾಡಿಸಿಲ್ಲ, ಲಿಂಕ್ ಅವ್ರಿಗೆ ಹೋಗಿಲ್ಲ. ಅದೇ ರೀತಿಯಾಗಿ ಇನ್ಮೇಲೆ ಪಿ ಎಂ ಕಿಸಾನ್ ಹಣ ಕೂಡ ಬರುತ್ತೆ, ಅದನ್ನು ಕೂಡ ಹೋಗೋದಿಲ್ಲ. ಸೊ ನಾನು ರೈತರಿಗೆ ಸಂಬಂಧಪಟ್ಟಂತಹ ವಿಡಿಯೋಸ್ ಗಳಲ್ಲಿ ಹೇಳ್ತಾ ಇರ್ತೀನಿ, ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿ ಅಂತ ಹೇಳ್ಬಿಟ್ಟು. ಯಾಕಂದ್ರೆ ಆ ರೀತಿ ಈಗ ಲಿಂಕ್ ಮಾಡಿಸದೇ ಇರುವಂತಹ ಕಾರಣಕ್ಕಾಗಿ ಅವರ ಆಸ್ತಿ ಪಾಸ್ತಿಗಳನ್ನ ಇನ್ಯಾವನ ಹೊಡ್ಕೊಂಡು ಹೋಗುವಂತದ್ದ ಪರಿಸ್ಥಿತಿಗಳು ಈಗಾಗಲೇ ಬಂದಿದ್ದಾವೆ. ರೈತರು ತಮ್ಮ ಆಸ್ತಿ ಪಾಸ್ತಿಗಳಿಗೆ ತಮ್ಮ ಆಸ್ತಿ ಪಾಸ್ತಿಗಳನ್ನ ತಮ್ಮ ಹೆಸರಲ್ಲೇ ಪ್ರೊಟೆಕ್ಟ್ ನಲ್ಲಿ ಇಟ್ಕೊಳ್ಳೋಗೋಸ್ಕರನೇ ಆ ಪೊಲೀಸ್ ಸ್ಟೇಷನ್ಗಳಾಗಿರ್ಲಿ, ಕೋರ್ಟ್ ಕಚೇರಿಗಳಲ್ಲಾಗಿರ್ಲಿ ಹೋಗೋದಷ್ಟೇ ಅಲ್ಲದೆ ತಮ್ಮ ಹಣವನ್ನ ತಮ್ಮ ಆಸ್ತಿಗೋಸ್ಕರ ಸರ್ಕಾರಕ್ಕೆ ಸುರುತ್ತಾ ಇರುವಂತದ್ದು. ಸೊ ಇದೆಲ್ಲ ಬೇಕಾ?
ಒಂದು ಕೆಲಸ ಮಾಡಿದ್ರೆ ನಿಮಗೆ ಎಲ್ಲಾ ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ನಲ್ಲಿ ಇರ್ತಾವಂದ್ರೆ ಬೇಗನೆ ಒಂದು ಕೆಲಸವನ್ನ ಮಾಡ್ಕೊಂಡ್ಬಿಡಿ. ಈಗಾಗಲೇ ನಾನು ಈ ಕೆ- ಈ ಖಾತಾ ಹೇ- ಒಂದು ಮಾಡಿಸ್ಕೊಳ್ಳೋದ್ರ ಬಗ್ಗೆ ನಾನು ಹೇಳಿದೆ. ಅದೇ ರೀತಿಯಾಗಿ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಹೇಗೆ ಅನ್ನುವಂಥದ್ದನ್ನು ಕೂಡ ಹೇಳ್ತೀನಿ. ಅದಕ್ಕೆ ಡಾಕ್ಯುಮೆಂಟ್ಸ್ ಏನೇನ್ ಬೇಕು ಅನ್ನುವಂಥದ್ದನ್ನು ಕೂಡ ಹೇಳ್ತೀನಿ, ತಲೆ ಕೆಡಿಸ್ಕೊಳ್ಬೇಡಿ. ಸೊ ಈಗ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದ್ರಿಂದ ನಿಮಗೆ ಬರ ಪರಿಹಾರ, ಬೆಳೆ ಪರಿಹಾರ, ಆ, ಈ ಒಂದು ನಿಮಗೆ ರೈತರಿಗೆ ಸಂಬಂಧಪಟ್ಟಂತಹ ಯಾವುದೇ ಒಂದು ಯೋಜನೆ ಈಗಾಗಲೇ ಇದಾವ ನೋಡಿ, ಅವು ಕೂಡ ಸಿಗ್ತವೆ. ಮುಂದೆ ಬರುವವು ಕೂಡ ನಿಮಗೆ ಏನು ತೊಂದರೆ ಇಲ್ಲದೆ ಸಿಗ್ತವೆ. ಸೊ ಮತ್ತೆ ಸಬ್ಸಿಡಿ ಮುಖಾಂತರ ಹಣಗಳು ಕೂಡ ಸಿಗ್ತಾ ಇರತ್ತೆ. ಈ ರೀತಿ ಯಾವುದೇ ನೀವು ಸರ್ಕಾರದ ಸೌಲಭ್ಯಗಳನ್ನ ಪಡ್ಕೊಳ್ಬಹುದಾಗಿರುತ್ತೆ. ಸೊ ಅದಕ್ಕೋಸ್ಕರ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳುವುದು ಅತಿ ಅವಶ್ಯಕವಾಗಿರುವಂತದ್ದು ರೈತರಿಗೆ. ಈಗಾಗಲೇ ಬಹಳಷ್ಟು ಕಡೆ ಲಪಟಾಯಿಸ್ಕೊಂಡು ಹೋಗಿದಾರನು ಕೂಡ ಬಹಳಷ್ಟು ಜನರು ಪಿ ಎಂ ಕಿಸಾನ್ ಆಗಿರ್ಲಿ ಹಣವನ್ನ ಪಡೀತಾ ಇಲ್ಲ. ಸುಮಾರು ಎರಡು ಕೋಟಿ, ಹನ್ನೊಂದು ಕೋಟಿಯಲ್ಲಿ ಎರಡು ಕೋಟಿ ಫಲಾನುಭವಿಗಳು ಈ ಒಂದು ಪಿ ಎಂ ಕಿಸಾನ್ ಹಣ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸಿಲ್ಲ. ಕೇಂದ್ರ ಸರ್ಕಾರ ಮೊದಲೇ ಹೇಳಿತ್ತು ಇದನ್ನ ಕೆಲಸ ಮಾಡಿ, ಈಗಾದ್ರೂ ಏನೂ ಆಗಿಲ್ಲ, ಈಗಾದ್ರೂ ಲಿಂಕ್ ಮಾಡಿಸ್ಕೊಳ್ಳಿ. ನೆಕ್ಸ್ಟ್ ನಿಮ್ಮ ಅರ್ಜಿಯನ್ನ ಸಲ್ಲಿಸಿ. ಪಿ ಎಂ ಕಿಸಾನ್ ಅಲ್ಲಿ ಹತ್ತೊಂಬತ್ತನೇ ಕಂತಿನ ಹಣ ಸದ್ಯದಲ್ಲಿ ಬಿಡುಗಡೆ ಆಗಲಿದೆ. ಆ ಒಂದು ಹಣ ಕೂಡ ನಿಮಗೆ ಎರಡು ಸಾವಿರ ರೂಪಾಯಿ ಬರುತ್ತೆ. ಮುಂಬರುವಂತಹ ಎಲ್ಲ ಕಂತುಗಳು ಕೂಡ ಸಿಗತ್ತೆ ಅಂತ ಹೇಳ್ಬಿಟ್ಟು ಇಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಅಪ್ಡೇಟ್ ಕೊಟ್ಟಿದ್ದಾವೆ. ಇಲ್ಲಿ ಕೇಂದ್ರ ಸ್ಕೀಮ್ ಆಗಿರ್ಲಿ, ರಾಜ್ಯ ಸ್ಕೀಮ್ ಆಗಿರ್ಲಿ, ಎರಡು ಕೂಡ ಬರ್ಬೇಕಂದ್ರೆ ಪಹಣಿಗೆ ಆಧಾರ್ ಕಾರ್ಡ್ ಲಿಂಕ್ ಮಾಡಿಸ್ಕೊಳ್ಳೋದು ಅತಿ ಅವಶ್ಯಕ. ರೈತರಿಗೆ ಬಹಳಷ್ಟು ಸ್ಕೀಮ್ಸ್ ಗಳಿರ್ತವೆ, ಆದ್ರೆ ಪಡ್ಕೊಳ್ಳೋದಿಲ್ಲ. ಸೊ ಯಾಕಂದ್ರೆ ತಲೆ ಕೆಡ್ಸ್ಕೊಳ್ಳೋದಿಲ್ಲ, ಹೊಲದಲ್ಲಿ ಬೆಳೆ ಬೆಳೆಯನ್ನ ಬೆಳೀತಾರೆ ಇಲ್ಲ ಅನ್ನೋದಿಲ್ಲ. ಆದ್ರೆ ಈ ಒಂದು ಯೋಜನೆಗಳ ಬಗ್ಗೆ ಡೀಟೇಲ್ಸ್ ಅನ್ನ ತಲೆ ಕೆಡಿಸ್ಕೊಂಡು ಅವುಗಳನ್ನ ಪಡ್ಕೊಳ್ಳಿಕ್ಕೆ ಯಾವುದೇ ರೀತಿಯಾದಂತಹ ಟ್ರೈ ಅನ್ನ ಮಾಡೋದಿಲ್ಲ. ಸೊ ಅದಕ್ಕೋಸ್ಕರ ಅವುಗಳು ಯಾರು ಕೂಡ ಯೂಸ್ ಮಾಡ್ಕೊಳ್ಳೋದಿಲ್ಲ ಆಲ್ಮೋಸ್ಟ್. ಸೊ ಅದನ್ನ ಯೂಸ್ ಮಾಡ್ಕೊಳ್ಳಿ. ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡಿದ್ರೆ ಪ್ರತಿಯೊಂದು ವಿಡಿಯೋಸ್ಗಳನ್ನ ನಿಮ್ಮ ನೋಟಿಫಿಕೇಶನ್ ಮುಖಾಂತರ ಬಂದು ತಲುಪುತ್ತೆ, ಅಲ್ಲಿಂದ ನೋಡ್ಕೊಳ್ಬಹುದು. ಈಗ ಈ ಒಂದು ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಎಲ್ಲಿ ಹೋಗಿ ಮಾಡಿಸ್ಕೊಳ್ಬೇಕು ಅಂದ್ರೆ ಗ್ರಾಮ ಪಂಚಾಯತಿಗೆ ಹೋಗ್ಬೇಕು. ಗ್ರಾಮ ಲೆಕ್ಕಾಧಿಕಾರಿಗಳು ನಿಮಗೆ ಪಹಣಿಗೆ ಆಧಾರ್ ಕಾರ್ಡ್ ಅನ್ನ ಲಿಂಕ್ ಮಾಡಿಸಿಕೊಳ್ತಾರೆ. ಸೊ ಅದೇ ರೀತಿಯಾಗಿ ಅವುಗಳಿಗೆ ಡಾಕ್ಯುಮೆಂಟ್ಸ್ ಏನೇನ್ ಬೇಕಂದ್ರೆ ಮೊದಲು ಮುಖ್ಯವಾಗಿ ಆ ರೈತರ ಆಧಾರ್ ಕಾರ್ಡ್ ಬೇಕಾಗತ್ತೆ, ಪಹಣಿಯನ್ನ ಬೇಕಾಗತ್ತೆ, ಲಿಂಕ್ ಮಾಡಿಸ್ಕೊಳ್ಳೋದಕ್ಕೋಸ್ಕರ ಪಹಣಿ ಬೇಕಾಗತ್ತೆ. ನೆಕ್ಸ್ಟ್ ನಿಮ್ಮ ಒಂದು ಮೊಬೈಲ್ ಸಂಖ್ಯೆ ಬೇಕಾಗತ್ತೆ. ನೆಕ್ಸ್ಟ್ ನಿಮ್ಮ ಫೋಟೋ ಬೇಕಾಗತ್ತೆ, ಪಾಸ್ಪೋರ್ಟ್ ಸೈಜ್ ಫೋಟೋ, ಸಣ್ಣ ಫೋಟೋ ಬೇಕಾಗತ್ತೆ. ನೆಕ್ಸ್ಟ್ ನಿಮ್ಮ ಮೊಬೈಲ್ ನಂಬರು ಆಧಾರ್ ಕಾರ್ಡ್ಗೆ ಲಿಂಕ್ ಇರಲೇಬೇಕು, ಆಗ ಮಾತ್ರ ಅದು ಲಿಂಕ್ ಆಗ್ಲಿಕ್ಕೆ ಸಾಧ್ಯ. ಸೊ ಇಷ್ಟಿದ್ರೆ ನೀವು ಲಿಂಕ್ ಮಾಡಿಸ್ಕೊಡ್ತಾರೆ. ಸೊ ಯಾವುದೇ ಒಂದು ತೊಂದರೆ ಇಲ್ಲದೆ ನೋಡಿ, ನಾನು ತಿಳಿಸ್ಕೊಡ್ಬೇಕಾಗಿರುವಂತಹ ಅಪ್ಡೇಟ್ ಅನ್ನ ತಿಳಿಸ್ಕೊಟ್ಟಿದ್ದೀನಿ. ಇನ್ಮೇಲೆ ನಿಮಗೆ ಬಿಟ್ಟಿರುವಂತದ್ದು ನಿಮ್ಮ ಆಸ್ತಿ ಪಾಸ್ತಿಗಳು ಪ್ರೊಟೆಕ್ಟ್ ಇರಬೇಕಾ ಅಥವಾ ಇಲ್ವಾ. ನನ್ನ ಕಡೆ ಎಷ್ಟು ಆಗತ್ತೆ ಅಷ್ಟು ಟ್ರೈ ಮಾಡಿ ತಿಳಿಸ್ಲಿಕ್ಕೆ ಟ್ರೈ ಮಾಡಿದೀನಿ. ಸೊ ಏನೇ ಕ್ವಶನ್ಸ್ ಕ್ವೆರೀಸ್ ಇದ್ರು ಸಹಿತ ಡಿಸ್ಕ್ರಿಪ್ಷನ್ ಅಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಅಲ್ಲಿಂದ ನನಗೆ ಮೆಸೇಜ್ ಮಾಡಿ ದಯಮಾಡಿ. ಸೊ ಖಂಡಿತವಾಗ್ಲೂ ನಾನು ರಿಪ್ಲೈ ಕೊಟ್ಟೆ ಕೊಡ್ತೀನಿ. ಆದ್ರೆ ನನಗೆ ಫಾಲೋ ಮಾಡಿರ್ಬೇಕು, ಮತ್ತೆ Broadcast Channel ಬಯೋದಲ್ಲಿ Broadcast Channel ಇದೆ, ಸೊ ಅದಕ್ಕೆ ಜಾಯ್ನ್ ಆಗಿರ್ಬೇಕು. ಆಗ ಮಾತ್ರ ನಾನು ನಿಮಗೆ ರಿಪ್ಲೈ ಮಾಡ್ಲಿಕ್ಕೆ ಸಾಧ್ಯ. ಸೊ ಇಷ್ಟು ಅಪ್ಡೇಟ್ ತಿಳಿಸ್ಕೊಟ್ಟಿದ್ದೀನಿ. ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್ ಫ್ರೆಂಡ್ಸ್.